ಹಾಯ್, ಹಲೋ, ನಮಸ್ಕಾರ. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ನೀವೀಗ ಮುಗಿದ ಕಥೆಗೆ ಮುನ್ನುಡಿ ಬೇಕೆ ಎಂಬ ಕಥೆಯ ಮೊದಲ ಭಾಗವನ್ನು ಕೇಳ್ತಾ ಇದ್ದೀರಾ. ಇದೊಂದು ಶಾರ್ಟ್ ಸ್ಟೋರಿ. ಇದನ್ನು ಎರಡು ಭಾಗದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆ ಶುರು ಮಾಡೋಣ ಅಲ್ಲ? ಹಲೋ ಸರ್, ಎಲ್ಲಿ ಬರ್ತಾ ಇದ್ದೀರಾ? ಆಗಷ್ಟೇ ಕ್ಯಾಬ್ ಬುಕ್ ಮಾಡಿದ ಸಿಂಚನ ಕ್ಯಾಬ್ ಡ್ರೈವರ್ಗೆ ಕಾಲ್ ಮಾಡಿ ಕೇಳಿದಳು. ಮೇಡಮ್, ಇಲ್ಲೇ ಬರ್ತಾ ಇದ್ದೀನಿ, ಸಿಗ್ನಲಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಎಂದ ಕ್ಯಾಬ್ ಡ್ರೈವರ್ ದೈವಿಕ್. ಓಕೆ, ಸ್ವಲ್ಪ ಬೇಗ ಬನ್ನಿ ಎಂದು ಕಾಲ್ ಕಟ್ ಮಾಡಿ ರೋಡ್ ಸೈಡ್ನಲ್ಲಿಯೇ ಕಾದು ನಿಂತಳು ಸಿಂಚನ. ಸಮಯ ರಾತ್ರಿ ಹತ್ತು ಗಂಟೆ ದಾಟಿತ್ತು. ಟ್ರಾವೆಲ್ ಏಜೆನ್ಸಿಯಲ್ಲಿ ಕಾರು ಓಡಿಸುವ ದೈವಿಕ್ಗೆ ಟ್ರಾವೆಲ್ಸ್ ಕಡೆಯಿಂದ ಕಾಲ್ ಬಂದಾಗ ರಾತ್ರಿ ಒಂಬತ್ತರ ಸಮಯ. ದೈವಿಕ್, ಒಂದು out of city long trip ಬಂದಿದೆ, ಹೋಗ್ತೀಯಾ ಎಂದರು ಮ್ಯಾನೇಜರ್. ಎಲ್ಲಿಗೆ ಸರ್ ಎಂದು ಕೇಳಿದ ದೈವಿಕ್ಗೆ, ಶಿವಮೊಗ್ಗದ ಹತ್ರ ಯಾವುದೋ ಹಳ್ಳಿಗೆ ಎಂದು ಮ್ಯಾನೇಜರ್ ಹೇಳಿದರು. ಈಗ ಹೊರಟ್ರೆ ಬೆಳಗಿನ ಜಾವ ಮೂರು ಅಥವಾ ನಾಲ್ಕು ಗಂಟೆ ಒಳಗೆಲ್ಲ ಡ್ರಾಪ್ ಮಾಡಿ ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆ ರಿಟರ್ನ್ ಬಂದುಬಿಡ್ಬೋದು. ಒಳ್ಳೆ ಬಾಡಿಗೆ, ಮಿಸ್ ಮಾಡ್ಕೊಳ್ಳೋದು ಬೇಡ ಎಂದು ತನ್ನೊಳಗೆ ಯೋಚಿಸಿ, ಸರಿ ಸರ್, ಹೋಗ್ತೀನಿ, ಕಸ್ಟಮರ್ ಲೊಕೇಶನ್ ಕಳಿಸಿ ಎಂದು ಹೇಳಿ ಕಾಲ್ ಕಟ್ ಮಾಡಿದವನು ಟ್ರಾವೆಲ್ ಕಡೆಯಿಂದ ಕಳಿಸಿದ್ದ ಲೊಕೇಶನ್ ಕಡೆಗೆ ಕಾರು ತಿರುಗಿಸಿದ್ದ. ಯಾರೋ ಫ್ಯಾಮಿಲಿ ಇರಬೇಕು, ಏನು ಎಮರ್ಜೆನ್ಸಿನೋ ಏನೋ ಎಂದುಕೊಂಡೇ ಲೊಕೇಶನ್ ಸಮೀಪ ಬಂದು ಆಗಲೇ ಕಾಲ್ ಬಂದಿದ್ದ ಕಸ್ಟಮರ್ ನಂಬರ್ಗೆ ಕಾಲ್ ಮಾಡಿದ. ಸಿಂಚನ ಕಾರಿನ ಬಳಿ ಬಂದು ತಾನು ಬುಕ್ ಮಾಡಿದ್ದ ಏಜೆನ್ಸಿ ಹೆಸರು ಕೇಳಿ ಕನ್ಫರ್ಮ್ ಮಾಡಿಕೊಂಡು ಕಾರು ಹತ್ತು ಕುಳಿತಳು. ಮೇಡಮ್, ನೀವು ಒಬ್ಬರೇನಾ? ಜೊತೆಗೆ ಯಾರೂ ಇಲ್ವಾ ಎಂದ ದೈವಿಕ್ ಅಷ್ಟು ದೂರ ಒಂಟಿ ಹುಡುಗಿ ಎಂದುಕೊಂಡ. ಯಾರೂ ಇಲ್ಲ, ನಾನೊಬ್ಳೆ ಎಂದು ಹೇಳಿದ ಸಿಂಚನ ಸೀಟಿಗೊರಗಿ ಕಣ್ಮುಚ್ಚಿದಳು. ಮಿರರ್ನಲ್ಲೇ ಮುಖ ನೋಡಿದ ದೈವಿಕ್ ಅತ್ತು ಅತ್ತು ಬಾತುಕೊಂಡಿದ್ದ ಕಣ್ಣುಗಳು, ಕೆಂಪಾದ ಮುಖ ಗಮನಿಸಿ, ಏನು ಪ್ರಾಬ್ಲಮ್ಮು ಏನೋ, ತುಂಬ ಅತ್ತಿರೋ ಹಾಗೆ ಕಾಣ್ತಾರೆ ಎಂದುಕೊಂಡಾಗ ಅವನ ಒಳಮನಸ್ಸು, ಲೋ ದೈವಿಕ್, ದಿನಕ್ಕೆ ಹತ್ತಾರು ಕಸ್ಟಮರ್ಸ್ನ ಮೀಟ್ ಮಾಡ್ತೀಯ, ಅವ್ರಗಳ ಗೋಳ್ನೆಲ್ಲ ನೀನು ಕೇಳ್ಕೊಂಡು ಕೂತ್ಕೊಂಡ್ರೆ ನಿನ್ನ ಗೋಳ್ ಕೇಳೋರು ಯಾರು? ಕಸ್ಟಮರ್ ಅಂದರೆ ದೇವ್ರ ಸಮಾನ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾತ್ರ ಮಾಡು ಎಂದು ಚಾಟಿ ಬೀಸಿದಾಗ ರಸ್ತೆ ಕಡೆ ದೃಷ್ಟಿ ನೆಟ್ಟ. ದೈವಿಕ್ ಮಧ್ಯಮ ವರ್ಗದ ಕುಟುಂಬದ ಹುಡುಗ. ಉದ್ಯೋಗವನ್ನರಸಿ ಬೆಂಗಳೂರಿಗೆ ಬಂದಾಗ ಅವನು ಓದಿದ್ದ ಸರ್ಟಿಫಿಕೇಟ್ ಇಲ್ಲದ ಹೈಸ್ಕೂಲ್ ಫೈನಲ್ ಇಯರ್ಗೆ ಹೇಳಿಕೊಳ್ಳುವಂತಹ ಕೆಲಸ ಸಿಗದೇ ಇದ್ದಾಗ ಊರಿನಲ್ಲಿ ಇದ್ದಾಗ ಮಾಡುತ್ತಿದ್ದ ಡ್ರೈವಿಂಗನ್ನೇ ಉದ್ಯೋಗವನ್ನಾಗಿ ಮಾಡಿಕೊಂಡ. ತನ್ನ ಬಳಿ ಇದ್ದ ಅಮ್ಮನ ಸಣ್ಣ ಪುಟ್ಟ ಒಡವೆಗಳನ್ನು ಬ್ಯಾಂಕ್ನಲ್ಲಿ ಗಿರವಿ ಇಟ್ಟು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತೆಗೆದುಕೊಂಡ. ಅಷ್ಟೇನೂ ಲಕ್ಸುರಿ ಇಲ್ಲದ ಕಾರನ್ನು ಕಂಪನಿಗಳಿಗೆ ಬಿಡಲಾಗದೆ ಸಣ್ಣ ಟ್ರಾವೆಲ್ ಏಜೆನ್ಸಿ ಒಂದರಲ್ಲಿ ಬಿಟ್ಟು ಬಾಡಿಗೆ ಓಡಿಸಲು ಆರಂಭಿಸಿದ. ಅವನ ಶ್ರಮಕ್ಕೆ ಪ್ರತಿಫಲ ಎಂಬಂತೆ ಒಂದು ವರ್ಷದಲ್ಲಿ ಬ್ಯಾಂಕಿನಲ್ಲಿದ್ದ ಒಡವೆಗಳನ್ನು ಬಿಡಿಸಿ ಹೊಸ ಕಾರ್ ಕೊಂಡುಕೊಂಡ.
ಆ ನಂತರ ದುಡಿಮೆ ಹೆಚ್ಚಾಯಿತು. ಊರಿಗೆ ತಿಂಗಳಾಗುತ್ತಲೇ ಹಣ ಕಳಿಸುತ್ತಿದ್ದ. ಹೊಸ ಕಾರಿನ ಇ ಎಮ್ ಐ, ತನ್ನ ಸ್ವಂತ ಖರ್ಚುಗಳು ಎಲ್ಲ ಕಳೆದು ಕೈಯಲ್ಲಿ ಸ್ವಲ್ಪ ಹಣ ಉಳಿಸಲಾರಂಭಿಸಿದ. ಈಗ ಅವನಾಯಿತು, ಅವನ ಕೆಲಸವಾಯಿತು ಎನ್ನುವಂತೆ ಇದ್ದಾನೆ. ಎದೆಯಲ್ಲಿ ಸತ್ತ ಪ್ರೀತಿಗೆ ದಹನ ಮಾಡಿದ ಉರಿ ಇನ್ನೂ ಉರಿಯುತ್ತಲೇ ಇದೆ. ಒಳಗೆ ಸುಡುವ ಕೆಂಡವಿದ್ದರೂ ಮೇಲ್ನೋಟಕ್ಕೆ ಅವನು ಕೊರೆಯುವ ಮಂಜುಗಡ್ಡೆ. ಮಿಸ್ಟರ್, ಎಲ್ಲಾದರೂ ಒಳ್ಳೆ ಹೋಟ್ಲ್ ಹತ್ರ ಊಟಕ್ಕೆ ನಿಲ್ಲಿಸಿ, ಹಿಂದಿನಿಂದ ಧ್ವನಿ ಕೇಳಿದಾಗ, ಮೇಡಮ್, ಆಗಲೇ ಹತ್ತೂವರೆ ಆಗಿದೆ, ಇಷ್ಟೊತ್ತಲ್ಲಿ ಹೋಟ್ಲುಗಳೆಲ್ಲ ಇರಲ್ಲ, ಡಾಬಾಗಳು ಮಾತ್ರ ಇರುತ್ತೆ ಎಂದ ದೈವಿಕ್. ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ಸಿಂಚನ ದೈವಿಕ್ನನ್ನು ನೋಡಿದಳು. ಮೊದಲ ನೋಟಕ್ಕೆ ಸಭ್ಯ ಎನಿಸಿದ. ನಿಮ್ಮದು ಊಟ ಆಯಿತಾ ಎಂದಳು. ಇಲ್ಲ ಮೇಡಮ್, ಕಸ್ಟಮರ್ನ ಡ್ರಾಪ್ ಮಾಡಿ ಇನ್ನೇನು ಊಟಕ್ಕೆ ಹೋಗೋಣ ಅಂತಿದ್ದೆ, ಅಷ್ಟರಲ್ಲಿ ನಿಮ್ಮ ಟ್ರಿಪ್ ಕಾಲ್ ಬಂತು, ಹಾಗಾಗಿ ಹಾಗೆ ಬಂದೆ, ಊಟಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಎಂದ ದೈವಿಕ್. ಹಾಗಾದರೆ ಜೊತೆಲೇ ಊಟ ಮಾಡ್ಬೋದಲ್ಲ ಎಂದಳು ಸಿಂಚನ. ಆಗ್ಬೋದು ಎಂದು ಮುಂದೆ ಸಿಕ್ಕ ಡಾಬಾ ಒಂದರ ಬಳಿ ನಿಲ್ಲಿಸಿದ. ಆರ್ಡರ್ ತೆಗೆದುಕೊಳ್ಳಲು ಬಂದಿದ್ದ ಡಾಬಾದ ಸಿಬ್ಬಂದಿಯನ್ನು ನೋಡಿ, ಸ್ವೀಟ್ ಏನಿದೆ ಎಂದು ಕೇಳಿದಳು ಸಿಂಚನ. ನೈಟ್ ಡಾಬಾದಲ್ಲಿ ಸ್ವೀಟ್ ಕೇಳಿದ ಸಿಂಚನಾಳನ್ನು ದೈವಿಕ್ ಮಾತ್ರವಲ್ಲದೆ ಆ ಸಿಬ್ಬಂದಿ ಕೂಡ ವಿಚಿತ್ರವಾಗಿ ನೋಡಿದ. ತಪ್ಪು ತಿಳ್ಕೊಬೇಡಿ, ಇವತ್ತು ಮೇಡಮ್ ಬರ್ತ್ಡೇ ಎಂದು ದೈವಿಕ್ ನುಡಿದಾಗ ಕ್ಯಾಶ್ ಕೌಂಟರ್ ಟೇಬಲ್ ಮೇಲಿದ್ದ ಗಾಜಿನ ಬಾಟಲಿಯಲ್ಲಿ ಕೊನೆಯದಾಗಿ ಉಳಿದಿದ್ದ ಎರಡು ಜಾಮೂನ್ಗಳನ್ನು ತರಲು ಹೋದ ಸರ್ವರ್. ಸಾರಿ ಮೇಡಮ್, ಈ ಟೈಮಲ್ಲಿ ಢಾಬಾದಲ್ಲಿ ಸ್ವೀಟ್ ಯಾರು ತಿನ್ನಲ್ಲ, ಅದಕ್ಕೆ ಬರ್ತ್ಡೇ ಅಂತ ಸುಳ್ಳು ಹೇಳಿದೆ ಎಂದು ದೈವಿಕ್ ಹೇಳಿದರೆ, ಬರ್ತ್ಡೇ ಅಲ್ಲ, ಡೆತ್ ಡೇ. ಇವತ್ತು ನನ್ನ ಕೊನೇ ದಿನ, ನೀವೇ ನನ್ನ ಜರ್ನಿ ಕೊನೆ ಗಳಿಗೆಯಲ್ಲಿರೋರು ಎಂದುಕೊಂಡ ಸಿಂಚನ it's okay ಎಂದು ಸ್ವೀಟ್ ಜೊತೆಗೆ ತನಗೆ ಬೇಕಾದ ತಿಂಡಿಗಳನ್ನೆಲ್ಲ ತರಿಸಿಕೊಂಡು ಹೊಟ್ಟೆ ಬಿರಿಯ ತಿಂದು ದೈವಿಕ್ ಬೇಡವೆಂದರೂ ಅವನ ಬಿಲ್ ಕೂಡ ಅವಳೇ ಪೇ ಮಾಡಿ ಬಂದು ಕಾರು ಹತ್ತಿದಳು. ಕೈಲಿದ್ದ ವಾಚ್ನಲ್ಲಿ ಟೈಮ್ ನೋಡಿಕೊಂಡವಳು, ಇನ್ನೆಷ್ಟು ಗಂಟೆಗಳ ಆಯಸ್ಸಿದೆಯೋ ಏನೋ ಈ ಭೂಮಿ ಮೇಲೆ, ಸಾವಿನ ಕಡೆ ಕ್ಷಣಗಣನೆ ಶುರುವಾಗಿ ಹೋಗಿದೆ ಎಂದು ಹೇಳಿಕೊಂಡವಳ ಕಣ್ಣಾಲಿಗಳು ತುಂಬಿ ಹರಿದಿದ್ದವು. ತರಕಾರಿ ಹೆಚ್ಚುವಾಗ ಸಣ್ಣದಾಗಿ ಕೊಯ್ದುಕೊಂಡರೆ ಊರೆಲ್ಲ ಕೇಳಿಸುವಂತೆ ಅತ್ತು ರಂಪಾಟ ಮಾಡುತ್ತಿದ್ದ ಹುಡುಗಿ ಈಗ ಸಾಯಲು ಕೂಡ ಧೈರ್ಯವಿಲ್ಲ. ಆದರೆ ಸಾಯಲೇಬೇಕಾದ ಅನಿವಾರ್ಯತೆ. ಅದಕ್ಕಾಗೆ ತೀರಾ ದೈಹಿಕವಾಗಿ ನೋವು ಮಾಡಿಕೊಳ್ಳದೆ ನಿರ್ಧಾರ ಮಾಡಿಯೇ ಲಾಂಗ್ ರೂಟ್ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟಿದ್ದಾಳೆ. ಭರ್ಜರಿ ಬಾಡಿಗೆ ಸಿಕ್ಕಿತೆಂದು ಖುಷಿಯಾಗಿರುವ ದೈವಿಗೆ ಗೊತ್ತಿಲ್ಲ ಅವಳ ಅಂತಿಮ ಗಣ ಗಂಟೆಗಳ ಗಣನೆ ಶುರುವಾಗಿದೆ ಎಂದು. ಮೇಡಮ್, ನೆಕ್ಸ್ಟ್ ಸೀದಾ ಡ್ರಾಪ್ ಲೊಕೇಶನಲ್ಲೇ ಸ್ಟಾಪ್ ಮಾಡೋದು, ನಾನು ನಿಮ್ಮನ್ನು ಡ್ರಾಪ್ ಮಾಡಿ ರಿಟರ್ನ್ ಮಧ್ಯಾಹ್ನದೊಳಗೆ ರೀಚ್ ಆಗಬೇಕು ಎಂದ ದೈವಿಕ್ ಕಾರ್ ಸ್ಟಾರ್ಟ್ ಮಾಡುತ್ತಾ.
I am sorry Daivik ಅವರೇ, ನನಗೆ ಬೇರೆಯಿಂದ ತೊಂದರೆ ಆದರೂ ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಸಿದ್ಧಾಂತ ನಂದು. ಆದರೆ ಈ ಸಿದ್ಧಾಂತ ನನ್ನನ್ನು ಇವತ್ತು ಸಾವಿನ ಮನೆ ಬಾಗಿಲು ತಟ್ಟೋ ಹಾಗೆ ಮಾಡಿದೆ. ನೀವ್ಯಾರೋ ಏನೋ, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಆದರೂ ಜೀವನದ ಕೊನೆ ಗಳಿಗೆಗಳನ್ನು ನಿಮ್ಮ ಜೊತೆ ಕಳೀತಾ ಇದ್ದೀನಿ. ನೀವು ಯಾವ ಜನ್ಮದ ಬಂಧುವೋ ಏನೋ ನನಗೆ. ನನ್ನ ಇಹಲೋಕದ ಯಾತ್ರೆಯ ಅಂತಿಮ ಕಾರ್ಯಗಳು ನಿಮ್ಮಿಂದಾನೇ ನಡಿಬೇಕಾಗಿದೆ. ಹಾಗಂತ ನಿಮಗೇನೂ ತೊಂದರೆ ಆಗೋಲ್ಲ. ನಿಮಗೆ ತೊಂದರೆ ಆಗದೇ ಇರೋ ಹಾಗೆ ಲೆಟರ್ ಬರೆದು ನನ್ನ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. Don't worry ಎಂದು ಮನಸ್ಸಲ್ಲಿ ಹೇಳಿಕೊಳ್ಳುತ್ತಲೇ ಕತ್ತಲ ರಾತ್ರಿಯಲ್ಲಿ ಕಿಟಕಿಯಾಚೆ ದೃಷ್ಟಿ ನೆಟ್ಟವಳ ಚಿತ್ತ ಅಲ್ಲಿಲ್ಲ. ಮೇಡಮ್, ಮಧ್ಯೆ ಎಲ್ಲಾದರೂ ಕಾಫಿ ಟೀ ಅಂತ ಸ್ಟಾಪ್ ಕೊಡಬೇಕಾ? ಈಗಲೇ ಹೇಳಿಬಿಡಿ, ದೈವಿಕ್ ಧ್ವನಿ ಸಿಂಚನಾಳನ್ನು ಎಚ್ಚರಿಸಿತ್ತು. ಹಾಂ, ಆ ಯಮಧರ್ಮ ಯಾವಾಗ ನನ್ನ ಪಾಶದೊಂದಿಗೆ ಬರ್ತಾನೋ ಆಗ ನಿಲ್ಲಿಸಲೇಬೇಕಾಗುತ್ತೆ ಎಂದು ಹೇಳಿಕೊಂಡವಳು, ನಾನೇ ಹೇಳ್ತೀನಿ ಎಂದವಳಿಗೆ ತನ್ನ ಜೀವನದ ಕೊನೆಯ ಗಳಿಗೆಗಳಲ್ಲಿ ಮೊದಲಿನಂತೆ ಮಾತಿಗಿನ ಮಳೆಯಾಗುವ ಬಯಕೆಯಾಯಿತು. ನಿಮ್ಮ ಹೆಸರು ಎಂದಳು ಸಿಂಚನ ದೈವಿಕ್ನನ್ನು ಮಾತಿಗಿಳಿಯುತ್ತಾ. ಯಾಕೆ ಮೇಡಮ್, ನಿದ್ದೆ ಬರ್ತಿಲ್ವಾ? ಅಥವಾ ಹೊಟ್ಟೆ ತುಂಬ ಬ್ಯಾಟಿಂಗ್ ಮಾಡಿಬಿಟ್ಟಿದ್ದಾನೆ ಈ ಡ್ರೈವರು, ಎಲ್ಲಾದರೂ ನಿದ್ದೆ ಬಂದುಬಿಟ್ರೆ ಅಂತಾನಾ ಎಂದು ನಸ್ನಕ್ಕು ಹೇಳಿದ ದೈವಿಕ್. ಇಲ್ಲ, ಹಾಗೇನಿಲ್ಲ, ನನಗೂ ನಿದ್ದೆ ಬರ್ತಿರಲಿಲ್ಲ, ಅದಕ್ಕೆ ಕೇಳಿದೆ ಎಂದಳು ಸಿಂಚನ. ಓ ಹಾಗೆ ಎಂದ ದೈವಿಕ್. ಹೆಸರು ದೈವಿಕ್, ನಮ್ಮದು ಪಾಂಡವಪುರ ಮೇಡಮ್ ಎನ್ನುತ್ತಾ ತಾನು ಸರ್ಟಿಫಿಕೇಟ್ ಇಲ್ಲದ high school final year graduation ಮುಗಿಸಿ ಬೆಂಗಳೂರಿಗೆ ಬಂದಿದ್ದರಿಂದ ಹಿಡಿದು ಸಿಂಚನಾಳನ್ನು ಪಿಕಪ್ ಮಾಡೋವರೆಗೂ ಅರ್ಧ ಗಂಟೆಯಲ್ಲಿ ಹೇಳಿ ಮುಗಿಸ್ದ. ರೀಲ್ನ ಫಾಸ್ಟ್ ಮೂವ್ ಮಾಡಿದ್ರೆ ಹೇಗೆ ಕರ್ಕರ ಕಚಕಚ ಅಂತ ಸೌಂಡ್ ಮಾಡುತ್ತೋ ಹಾಗಿತ್ತು ನಿಮ್ಮ ಕಥೆ. ಕೊನೆ ಗಳಿಗೆಯಲ್ಲಿ ಮನಸಾರೆ ನಗುತ್ತಾ, ನಿಮ್ಮ ಕಾರಲ್ಲಿ ಬರೋ ಪ್ಯಾಸೆಂಜರ್ಸ್ಗೆ ಬೇಜಾರಾಗೋಕೆ ಬಿಡಲ್ಲ ಅಲ್ವಾ ನೀವು ಎಂದಳು ಸಿಂಚನ. ಕೆಲವು ರೆಗ್ಯುಲರ್ ಕಸ್ಟಮರ್ಸು ಟ್ರಾವೆಲ್ಸಲ್ಲಿ ದೈವಿಕ್ನೇ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಮೇಡಮ್, ನೀವು ನೆಕ್ಸ್ಟ್ ಟೈಮ್ ನನ್ನೇ ಕರೀರಿ ಮೇಡಮ್ ಎಂದು ದೈವಿಕ್ ಹೇಳುವಾಗಲೇ ಹೊಟ್ಟೆ ಸೇರಿದ್ದ ಸ್ಲೋ ಪಾಯ್ಸನ್ ಮಂದಗತಿಯಲ್ಲಿ ತನ್ನ ಕೆಲಸ ಶುರು ಮಾಡಿತ್ತು. ಅದರ ಕುರುಹಾಗಿ ಸಿಂಚನಾಳಿಗೆ ಹೊಟ್ಟೆಯೆಲ್ಲ ಕಲಿಸಿದಂತಾಗಿ ಬವಳಿ ಬಂದು ಬಾಯಿಗಡ್ಡವಾಗಿ ಕೈ ಇಟ್ಟುಕೊಂಡು, ದೈವಿಕ್ ಸ್ವಲ್ಪ ಕಾರ್ ನಿಲ್ಲಿಸಿ ಎಂದಳು. ಓ, ನೀವು ವಾಮಿಟಿಂಗ್ ಕೇಸಾ ಎನ್ನುತ್ತಾ ಕಾರನ್ನು ಸೈಡಿಗೆ ನಿಲ್ಲಿಸಿದ ದೈವಿಕ್, ಮೇಡಮ್ ಇಲ್ಲೇ ಸೈಡಲ್ಲಿ ಹೋಗಿ, ಹೈವೇ ಅಲ್ವಾ, ನೈಟ್ ಟೈಮು ವೆಹಿಕಲ್ಸ್ ಜೋರಾಗಿ ಬರ್ತಿರ್ತವೆ ಎಂದು ಹೇಳಿ ಕಾರಿನಲ್ಲೇ ಕುಳಿತ. ಸಿಂಚನ ಪಕ್ಕದಲ್ಲೇ ಇದ್ದ ವಾಟರ್ ಬಾಟಲ್ನೊಂದಿಗೆ ಕಾರು ಇಳಿದು ರಸ್ತೆ ಬದಿಯಲ್ಲೇ ವಾಮಿಟ್ ಮಾಡಿಕೊಳ್ಳುವಾಗಲೇ, ಅಮ್ಮ ಹಂಚಿಕೊಂಡು ಕೊಟ್ಟ ರಕ್ತ ಹೊರಬರೋಕೆ ಶುರುವಾಗಿದೆ. ಅಂದರೆ ಯಮಧರ್ಮ ನನ್ನ ಕಡೆಗೆ ತನ್ನ ಸವಾರಿ ಶುರು ಮಾಡಿದ್ದಾನೆ ಎಂದುಕೊಂಡು ಸಣ್ಣದೊಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಬಾಯಿ ಮುಕ್ಕಳಿಸಿ ತೊಳೆದುಕೊಂಡು ಬಂದು ಕಾರಿನಲ್ಲಿ ಕುಳಿತಳು. ನಿಮಗೆ ನಮ್ಮ ಹಾಗೆ ಲೇಟ್ ನೈಟಲ್ಲಿ ಹೊತ್ತಲ್ಲಿ ಹೊತ್ತಲ್ಲಿ ಊಟ ಮಾಡಿ ಅಭ್ಯಾಸ ಇಲ್ಲ ಅನಿಸುತ್ತೆ. ಹೀಗಿರುವಾಗ ಹಾಗೆ ವೆರೈಟೀಸ್ ಜಾಸ್ತಿ ತಿನ್ನಬಾರ್ದು ಮೇಡಮ್, ದೈವಿಕ್ ಸಲಹೆ ನೀಡಿದ. ಇದೇ ನನ್ನ ಕೊನೆ ಊಟ, ಅದಕ್ಕೆ ಹಾಗೆ ಸಿಕ್ಕಿದ್ದೆಲ್ಲ ತಿಂದೆ ಮನಸ್ಸಿನಲ್ಲೇ ಹೇಳಿಕೊಂಡು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಭಯಂಕರ ಹಸುವಾಗಿತ್ತು, ಅದಕ್ಕೆ ಹಾಗೆ ತಿಂದ್ಬಿಟ್ಟೆ ಎಂದಳು ಸಿಂಚನ. ಅದೇ ತಪ್ಪು ನೋಡಿ ಮೇಡಮ್, ಉಪವಾಸ ಇದ್ದಾಗ ಸಡನ್ಲಿ ಹಾಗೆಲ್ಲ ತಿಂದ್ಬಿಡಬಾರ್ದು ಎಂದು ದೈವಿಕ್ ಹೇಳುವಾಗಲೇ ಮತ್ತೊಮ್ಮೆ ಸಿಂಚನಾಳಿಗೆ ವಾಮಿಟ್ ಬಂದಿತ್ತು. ಬಾಯಿಗಡ್ಡವಾಗಿ ಕೈ ಹಿಡಿದುಕೊಂಡ ಸಿಂಚನಾಳನ್ನು ಮಿರರ್ನಲ್ಲಿ ನೋಡಿದ ದೈವಿಕ್ ಅವಳ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕಾರು ನಿಲ್ಲಿಸಿದ. ಕಾರು ನಿಲ್ಲುತ್ತಲೇ ದಡಕ್ಕನೆ ಇಳಿದು ಹೋದಳು ಸಿಂಚನ. ಅಯ್ಯೋ, ನೀರು ಬಿಟ್ಟೇ ಹೋಗ್ಬಿಟ್ಟಿದ್ದಾರೆ ಪಾಪ, ಏನು ಬೇಜಾರೋ ಏನೋ, ಮುಖ ನೋಡಿದ್ರೆ ಅತ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಈಗ ಒಂದೇ ಸಲ ಹೆಚ್ಚಾಗಿ ತಿಂದು ವಾಮಿಟ್ ಮಾಡ್ಕೋತಾ ಇದ್ದಾರೆ. ದೈವಿಕ್, ಪ್ಯಾಸೆಂಜರ್ಸ್ ದೇವರ ಸಮಾನ ಕಣೋ, ನೀರು ಕೊಡೋದು ಮಾನವೀಯತೆ ಎಂದು ಸ್ವಗತದಂತೆ ತನಗೆ ತಾನೇ ಹೇಳಿಕೊಂಡು ತನ್ನ ಬಳಿ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಸಿಂಚನಾಳ ಬಳಿ ಹೋಗಿ, ಮೇಡಮ್ ನೀರು ತಗೊಳ್ಳಿ ಎನ್ನುವಾಗಲೇ ತಿಂದ ಊಟದ ಜೊತೆ ಅಲ್ಲಲ್ಲಿ ರಕ್ತವನ್ನು ವಾಮಿಟ್ ಮಾಡಿದ್ದನ್ನು ನೋಡಿದ ದೈವಿಕ್ ಮೇಡಮ್ ಎಂದ ಗಾಬರಿಯಲ್ಲಿ. ನೀರಿನ ಬಾಟಲಿಗಾಗಿ ಕೈ ಚಾಚಿದವಳು ಇವನ ಕಡೆಗೆ ತಿರುಗಿದಾಗ ಬಾಯೆಲ್ಲ ರಕ್ತವಾಗಿದ್ದು ನೋಡಿ ವಾಮಿಟ್ ಆಗಿರುವುದು ರಕ್ತವೇ ಎಂದು ಖಚಿತಪಡಿಸಿಕೊಂಡು, ಇದೇನು ಮೇಡಮ್ ಬ್ಲಡ್ ವಾಮಿಟ್ ಮಾಡ್ಕೋತಾ ಇದ್ದೀರಾ, ಏನಾಯ್ತು ನಿಮಗೆ, ಬನ್ನಿ ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ಎಂದು ತಾನೇ ಅವಳ ಮುಖ ತೊಳೆಸಿದ. ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಡಿ ಪ್ಲೀಸ್, ನನ್ನ ಸಾಯೋಕೆ ಬಿಟ್ಬಿಡಿ ಎಂದು ನುಡಿದ ಸಿಂಚನಾಳ ಮಾತು ಕೇಳಿ ಪಕ್ಕದಲ್ಲೇ ಭೂಕಂಪನವಾದಂತೆ ಬೆಚ್ಚಿ ನಿಂತ ದೈವಿಕ್. ಮೇಡಮ್, ಏನು ಹೇಳ್ತಾ ಇದ್ದೀರಾ ನೀವು? ನಡುಗುವ ಸ್ವರದಲ್ಲೇ ಕೇಳಿದ ದೈವಿಕ್. ಹಾಂ, ದಯವಿಟ್ಟು ನನ್ನ ಕ್ಷಮಿಸಿ ದೈವಿಕ್, ನೀವ್ಯಾರೋ ನಾನ್ಯಾರೋ, ಆದರೆ ನನ್ನ ಕೊನೆ ಗಂಟೆಗಳನ್ನ ನಿಮ್ಮೊಂದಿಗೆ ಕಳೀತಾ ಇದ್ದೀನಿ. ನನ್ನ ಮುಖದಲ್ಲಿ ಕೊನೆಗಳಿಗೆಯಲ್ಲಿ ಒಂದಿಷ್ಟು ನಗು ಮೂಡಿಸಿದ್ರಿ, thank you so much. ಯಾರೂ ಇಲ್ಲದೆ ಇರೋ ಅನಾಥೆ ಅಂದ್ಕೊಂಡು ನನ್ನಂತೆ ಸಂಸ್ಕಾರನ ಮಾಡಿಬಿಡಿ. ಸಂಬಂಧನೇ ಇಲ್ಲದೆ ನಂಗಿಷ್ಟೆಲ್ಲ ಮಾಡೋ ನಿಮ್ಮನ್ನು ಖಂಡಿತ ಸಮಸ್ಯೆಗೆ ದೂಡಲ್ಲ. ನನ್ನ ಸಾವಿಗೆ ನಾನೇ ಕಾರಣ ಅಂತ ಲೆಟ್ರು ಬರೆದು ವಿಡಿಯೋ ಮಾಡಿ ಇಟ್ಬಿಟ್ಟಿದ್ದೀನಿ. ನಿಮಗೇನೂ ತೊಂದರೆ ಆಗಲ್ಲ.
ಇಷ್ಟು ಮಾತುಗಳನ್ನು ಎಳೆದೆಳೆದು ಹೇಳುವಷ್ಟರಲ್ಲಿ ಅವಳ ಮಾತುಗಳನ್ನು ಕೇಳಿ ಅದೆಲ್ಲಿತ್ತೋ ರಾಕ್ಷಸ ಸಿಟ್ಟು ಎರಡೂ ಕೆನ್ನೆಗಳಿಗೂ ಒಂದೊಂದು ಏಟನ್ನು ಬೀಸಿ ಹೊಡೆದಿದ್ದ. ಬಿದ್ದ ಹೊಡೆತಕ್ಕೆ ತಲೆ ಗಿರ್ರೆಂದು ಬೀಳುವವಳನ್ನು ದೈವಿಕ್ ಆಸರಿಗೆ ತೋಳು ಕೊಟ್ಟು ಬೀಳದಂತೆ ಹಿಡಿದುಕೊಂಡು ಅನಾಮತ್ತಾಗಿ ಎತ್ತುಕೊಂಡು ಕಾರಿನ ಮುಂದಿನ ಸೀಟಿನಲ್ಲಿ ಕೂರಿಸಿ ಸೀಟ್ ಬೆಲ್ಟ್ ಹಾಕಿದವನ ಕೈ ಹಿಡಿದುಕೊಂಡು, ಪ್ಲೀಸ್ ದೈವಿಕ್, ನನ್ನ ಸಾಯೋಕ್ ಬಿಡಿ ಎಂದು ಕನವರಿಸುವವಳಂತೆ ನುಡಿದಳು ಸಿಂಚನ. ಕೆನ್ನೆ ಮೇಲೆ ನಾಲ್ಕು ಬೆರಳುಗಳ ಅಚ್ಚು ಮೂಡಿತ್ತು. ಮುಖದ ಮೇಲೆ ಅಲ್ಲಲ್ಲಿ ರಕ್ತದ ಗುರುತುಗಳು. ಅವಳನ್ನು ನೋಡುತ್ತಲೇ ಕನಿಕರ ಮೂಡಿ ಮಾತೃಹೃದಯದ ದೈವಿಕ್ ತಲೆ ನೇವರಿಸಿ ಡೋರ್ ಕ್ಲೋಸ್ ಮಾಡಿಕೊಂಡು ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತ. ಮೊಬೈಲ್ನಲ್ಲಿ ನಿಯರೆಸ್ಟ್ ಹಾಸ್ಪಿಟಲ್ ಸರ್ಚ್ ಮಾಡಿ ಐವತ್ತು ಕಿಲೋಮೀಟರ್ವರೆಗೂ ಒಂದು ಹಾಸ್ಪಿಟ್ಲಿಲ್ಲ, ಇರೋದೆಲ್ಲ ಸಣ್ಣ ಕ್ಲಿನಿಕ್ಕು, ಡಯಾಗ್ನೋಸ್ಟಿಕ್ ಸೆಂಟರ್ಗಳು. ಟೈಮ್ ಆಗಲೇ ಹನ್ನೆರಡು ಗಂಟೆ ದಾಟ್ತಾ ಇದೆ. ಈ ಟೈಮಲ್ಲಿ ಅಲ್ಲಿ ಡಾಕ್ಟ್ರುಗಳೆಲ್ಲ ಇರಲ್ಲ. ಏನಿದ್ರೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹಾಸ್ಪಿಟ್ಲ್ಗಳಿಗೆ ಹೋಗಬೇಕು ಎಂದುಕೊಂಡು ಕಾರಿನ ವೇಗ ಹೆಚ್ಚಿಸಿದ. ಪ್ರಜ್ಞೆ ಬಂದು ಹೋದಂತೆ ಆಗಾಗ ಕಣ್ಬಿಟ್ಟು, ನಾನು ಸಾಯಬೇಕು, ನಂಗೆ ಸಾಯೋಕೆ ಬಿಟ್ಬಿಡಿ ಎಂದು ಕನವರಿಸುತ್ತಲೇ ಮೇಲಿಂದ ಮೇಲೆ ರಕ್ತವಾಂತಿ ಮಾಡಿಕೊಳ್ಳುತ್ತಾ ಇದ್ದರೆ ದೈವಿಕ್ ಕಾರು ನಿಲ್ಲಿಸುವ ಗೋಜಿಗೆ ಹೋಗದೆ ಅವಳನ್ನು ಎಚ್ಚರವಾಗಿರಿಸಲು ಪ್ರಯತ್ನಿಸುತ್ತಾ ಆಸ್ಪತ್ರೆ ತಲುಪುವುದೇ ಗುರಿ ಎನ್ನುವಂತೆ ಡ್ರೈವಿಂಗ್ ಕಡೆ ಗಮನ ಹರಿಸಿದ. ನಲವತ್ತೈದು ನಿಮಿಷಗಳಲ್ಲಿ ಆಸ್ಪತ್ರೆ ತಲುಪಿದ್ದ. ಅಷ್ಟರಲ್ಲಿ ಸಿಂಚನ ಏಳೆಂಟು ಬಾರಿ ವಾಮಿಟ್ ಮಾಡಿಕೊಂಡು ಪೂರ್ತಿ ಪ್ರಜ್ಞೆ ಕಳೆದುಕೊಂಡಿದ್ದಳು. ಸ್ಟ್ರೆಚರ್ ತರುವವರೆಗೂ ಕಾಯದೆ ತಾನೇ ಅವಳನ್ನೆತ್ತಿಕೊಂಡು ಆಸ್ಪತ್ರೆ ಒಳಗೆ ಓಡಿ ಬಂದಿದ್ದ ದೈವಿಕ್. ದೈವಿಕ್ನ ರಕ್ತಸಿಕ್ತವಾದ ಶರ್ಟ್, ಸಿಂಚನಳ ಬಟ್ಟೆಗಳಂತೂ ಸಂಪೂರ್ಣ ರಕ್ತವಾಗಿತ್ತು. ಪುಣ್ಯಕ್ಕೆ ಅಲ್ಲಿದ್ದ night duty doctor case complaint ಎಂದು ಹೋಗದೆ ಸ್ಟ್ರೆಚರ್ ಮೇಲೆ ಮಲಗಿಸಿ ಎಮರ್ಜೆನ್ಸಿಗೆ ಶಿಫ್ಟ್ ಮಾಡಲು ಹೇಳಿ ಏನಾಯ್ತೆಂದು ದೈವಿಕನನ್ನು ವಿಚಾರಿಸಿದರು. ಸರ್, ಅವ್ರು ಏನು ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ ಎಂದು ಹೇಳ್ತಾ ವಿಷಯವನ್ನು ಚುಟುಕವಾಗಿ ವಿವರಿಸಿದ ದೈವಿಕ್. ದೈವಿಕ್ನ ಕಡೆಗೊಮ್ಮೆ ಮೆಚ್ಚುಗೆಯಿಂದ ನೋಡಿ ಎಮರ್ಜೆನ್ಸಿ ಒಳಗೆ ಡಾಕ್ಟರ್ ಹೋದರೆ ಅಲ್ಲಿಯೇ ಇದ್ದ ಚೇರಿನ ಮೇಲೆ ಕುಸಿದಂತೆ ಕುಳಿತ ದೈವಿಕ್. ಅವಳನ್ನು ಜೀವಂತವಾಗಿ ಉಳಿಸೆಂದು ಕಾಣದ ದೇವರಲ್ಲಿ ಮೊರೆ ಇಡುತ್ತ. ಸತತ ಎರಡು ಗಂಟೆಗಳ ಟ್ರೀಟ್ಮೆಂಟ್ನ ನಂತರ ಹೊರಬಂದ ಡಾಕ್ಟರ್ ದೈ ದೈವಿಕ್ ಬಳಿ ಬಂದು, ಮಿಸ್ಟರ್, ಬಾಡಿಲಿದ್ದ ಪಾಯ್ಸನ್ನೆಲ್ಲ ಹೊರಗಡೆ ತೆಗೆದಿದ್ದೀವಿ, ಬಟ್ ಎಂದು ದೈವಿಕನ ಮುಖ ನೋಡಿದರು. ಆದರೆ ಆದರೆ ಏನು ಸರ್, ಅವ್ರ ಪ್ರಾಣಕ್ಕೆ ಏನೂ ತೊಂದರೆ ಇಲ್ಲ ತಾನೇ? ಕೇಳಿದವನ ಉಸಿರಾಟ ಏರಿಳಿಯುತ್ತಿತ್ತು. ಇಲ್ಲ ಮಿಸ್ಟರ್, ತುಂಬ ಸಲ ಬ್ಲಡ್ ವಾಮಿಟ್ ಆಗಿರೋದ್ರಿಂದ ಬ್ಲಡ್ ಲಾಸ್ ತುಂಬ ಆಗಿದೆ. ಅಲ್ಲದೆ ಬಿ ಪಿ ಕೂಡ ತುಂಬ ಲೋ ಇದೆ, ಕಾನ್ಸ್ಟೆಂಟ್ ಇಲ್ಲ, ಪಲ್ಸ್ ರೇಟ್ ಡೌನ್ ಆಗ್ತಾನೇ ಬರ್ತಿದೆ.
ಹೀಗೆ ಆದರೆ I'm sorry to say we can't do anything. ಅಲ್ಲದೆ ಅವರದ್ದು ಓ ನೆಗೆಟಿವ್ ಬ್ಲಡ್. ನಿಯರಲ್ಲಿರೋ ಬ್ಲಡ್ ಬ್ಯಾಂಕಲ್ಲೆಲ್ಲ ವಿಚಾರಿಸಿದ್ರೂ ಆ ಬ್ಲಡ್ ಗ್ರೂಪ್ ಅವೈಲೇಬಲೇ ಇಲ್ಲ. ಹೆವಿ ಬ್ಲಡ್ ಲಾಸಿಂದ ವೇನ್ಸ್ ಎಲ್ಲ ಡ್ರೈ ಆಗಿ ಹೋಗ್ಬಿಟ್ಟಿದೆ ಎಂದರು ಡಾಕ್ಟರ್. ಓ ಸರ್, ನಂದು ಓ ನೆಗೆಟಿವ್ ಬ್ಲಡ್ ಸರ್. ಬೇಕಾದರೆ ನನ್ನ ಬಾಡಿಲಿರೋ ಕೊನೆ ಹನಿನೂ ಬಿಡದ ಹಾಗೆ ಡ್ರಾ ಮಾಡ್ಕೊಳ್ಳಿ, ಆದರೆ ಆ ಮೇಡಮ್ನ ಉಳಿಸಿ ಸರ್ ಎಂದು ದೀನನಾಗಿ ಕೈ ಮುಗಿದ ದೇವ್ ದೈವಿಕ್. ಏನು, ನಿಮ್ಮದು ಓ ನೆಗೆಟಿವ್ ಬ್ಲಡ್ಡಾ? ಓಹೋ, ಆಗಲೇ ನೀವು ಬೇರೆ ಕಡೆಯವರು ಅಂತ ಹೇಳಿದ್ರಿಂದ ಈ ಕಡೆ ನಿಮಗೆ ಯಾರು ಗೊತ್ತಿರಲ್ಲ ಅಂತ ಅಂದ್ಕೊಂಡು ನಾವು ನಿಮಗೆ ಬ್ಲಡ್ ಬಗ್ಗೆ ಹೇಳಲಿಲ್ಲ. ಕಮಾನ್, ಬ್ಲಡ್ ಡೊನೇಟ್ ಮಾಡಿ ಎಂದು ಭುಜ ತಟ್ಟಿ ಹೇಳುತ್ತಾ, ಸಿಸ್ಟರ್ ಬ್ಲಡ್ ಡ್ರಾ ಮಾಡಿಕೊಂಡು ಪೇಷಂಟ್ಗೆ ಬೇಗ ಕನೆಕ್ಟ್ ಮಾಡಿ, do it fast ಎಂದು ಸಂಜೀವನಿ ಸಿಕ್ಕಷ್ಟೇ ಸಂತೋಷದಿಂದ ಅವಸರಿಸಿದರು. ತಾವೇ ಸ್ವತಃ ಬ್ಲಡ್ ಡ್ರಾ ಮಾಡಿ ಟೆಸ್ಟಿಂಗ್ಗೆ ಕಳಿಸಿ, ಯಂಗ್ ಮ್ಯಾನ್, ನೀನು ಹೇಳಿದೆ ಅಂತ ನಿನ್ನ ಬಾಡಿಲಿರೋ ಬರೋ ಬ್ಲಡ್ನೆಲ್ಲ ಡ್ರಾ ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿಯಿಂದ ಒಂದು ಸಲಕ್ಕೆ ಎಷ್ಟು ಡ್ರಾ ಮಾಡಬಹುದೋ ಅಷ್ಟನ್ನು ಮಾತ್ರ ಮಾಡೋದು ಎಂದರು. ಎಷ್ಟು ಡ್ರಾ ಮಾಡ್ಬೋದು ಸರ್ ಎಂದ ದೈವಿಕ್ ಸೂಜಿ ಚುಚ್ಚಿದ್ದಕ್ಕೆ ಮುಖ ಹುಳ್ಳಗೆ ಮಾಡಿ. ಫೋರ್ ಫಿಫ್ಟಿ ಎಮ್ ಎಲ್ ಎಂದರು ಡಾಕ್ಟರ್. ಎರಡು ಸಲ ಡ್ರಾ ಮಾಡ್ಕೊಳ್ಳಿ ಡಾಕ್ಟ್ರೇ, ಇದು ನಿಮ್ಮ ಕೈಯಲ್ಲ ಕಾಲು ಅಂದ್ಕೊಂಡು ಬೇಡ್ಕೊಳ್ತೀನಿ ಎಂದು ದೈವಿಕ್ ಡಾಕ್ಟರ್ ಕೈ ಹಿಡಿದುಕೊಂಡು ಆ ಮೇಡಮ್ನ ಉಳಿಸಿ ಸರ್ ಎಂದಿದ್ದ. ಏನಾಗಬೇಕವ್ರು ನಿಮಗೆ? She is just your passenger ಅಷ್ಟೇ ತಾನೇ? ಅವ್ರ ಮೊಬೈಲ್ ತಗೊಂಡು ಅವ್ರ ಫ್ಯಾಮಿಲಿಲಿ ಯಾರಿಗಾದರೂ ಕಾಲ್ ಮಾಡಿ ಕರೆಸ್ಬಿಡಿ. Don't take the risk. Maximum humanity ನೀವು ತೋರಿಸಿದ್ದೀರಾ, ಈ ಕಾಲಕ್ಕೆ ಇಷ್ಟು ಸಾಕು ಎಂದರು ಡಾಕ್ಟರ್. ತನ್ನ ಹತ್ತಿರದವರಿಗೆ ತೊಂದರೆಯಾದಂತೆ ಚಡಪಡಿಸುತ್ತಿದ್ದ ದೈವಿಕ್ನನ್ನು ನೋಡಿ ಅಚ್ಚರಿಪಟ್ಟಿದ್ದರು ಆ ಡಾಕ್ಟರ್. ಸರ್, ಅದನ್ನೆಲ್ಲ ನಾನು ಆಮೇಲೆ ಖಂಡಿತ ಮಾಡ್ತೀನಿ. ಪ್ಲೀಸ್ ಬ್ಲಡ್ ಡ್ರಾ ಮಾಡ್ಕೊಂಡು ಅವ್ರನ್ನ ಉಳಿಸಿ. ಒಂದು ಸಲಕ್ಕೆ ಫೋರ್ ಫಿಫ್ಟಿ ಎಮ್ ಎಲ್ ಆದರೆ nine hundred M L draw ಮಾಡ್ಕೊಳ್ಳಿ. ಹೇಗಾದರೂ ಮಾಡಿ ಅವ್ರನ್ನ ಉಳಿಸಿ. ನಾನೇನು ಜಗ್ಗಲ್ಲ ಸರ್, ಕಲ್ ತಿಂದು ಕಲ್ ಅರ್ಗಿಸ್ಕೊಳ್ಳೋ ಜನ ನಾವು ಎಂದು ಬೇಡಿಕೊಂಡಾಗ ಒಲ್ಲದ ಮನಸ್ಸಿನಿಂದಲೇ ಸರಿ ಎಂದು ಸಿಸ್ಟರ್ಗೆ ಪರ್ಮಿಷನ್ ಕೊಟ್ಟು ಮತ್ತೆ ಎಮರ್ಜೆನ್ಸಿ ಒಳಗೆ ಹೋದರು ಡಾಕ್ಟರ್. ಡಾಕ್ಟರ್ ಹೇಳಿದ ಹಾಗೆ ಅವ್ರ ಮನೆಯವರಿಗೆ ಯಾರಿಗಾದರೂ ಕಾಲ್ ಮಾಡಿ ಕರೆಸ್ಬಿಡ್ಲಾ ಎಂದು ಯೋಚಿಸಿದ ದೈವಿಕ್, ಮೊದಲು ಅವ್ರ ಪ್ರಾಣಾಪಾಯದಿಂದ ಪಾರಾಗಲಿ, ಬ್ಲಡ್ ಕೊಟ್ಟೋಗಿ ಆಮೇಲೆ ಕಾರಲ್ಲಿರೋ ಅವ್ರ ಬ್ಯಾಗಲ್ಲಿ ಅವ್ರ ಫ್ಯಾಮಿಲಿ ಬಗ್ಗೆ ಏನಾದರೂ ಡೀಟೇಲ್ಸ್ ಇದೆಯಾ ನೋಡ್ತೀನಿ ಎಂದುಕೊಂಡ ಮನಸ್ಸಿನಲ್ಲೇ. ಬ್ಲಡ್ ನೋಡಿದರೆ ಸಾಕು ತಲೆ ಸುತ್ತು ಬರುವ ವೀಕ್ನೆಸ್ ಇದ್ದಿದ್ದರಿಂದ ಕಣ್ಮುಚ್ಚಿ ಮಲಗಿದ ದೈವಿಕ್ಗೆ ತನ್ನ ಈ ದಿನದ ನಡವಳಿಕೆ ಕಂಡು ತನಗೇ ಆಶ್ಚರ್ಯವಾಯಿತು.
ಆ ಮೇಡಮ್ ಅಷ್ಟೊಂದು ಬ್ಲಡ್ ವಾಮಿಟ್ ಮಾಡಿಕೊಂಡ್ರು, ಹಾಗೇ ಆಸ್ಪತ್ರೆಗೆ ಕರ್ಕೊಂಡು ಬಂದೆ. ಆದರೂ ನಂಗೆ ತಲೆ ಸುತ್ತು ಬರಲೇ ಇಲ್ವಲ್ಲ ಎಂದು ಯೋಚಿಸುತ್ತಿದ್ದವನ ಬಳಿ ಬಂದ ನರ್ಸ್, ಸರ್ ಈ ಫ್ರೂಟ್ ಜ್ಯೂಸ್ ಕುಡೀರಿ, ಸುಸ್ತು ಕಡಿಮೆ ಆಗುತ್ತೆ, ಪಾಪ ನೀವು ರಾತ್ರಿ ಊಟ ಮಾಡಿದ್ರೋ ಇಲ್ವೋ ಎಂದಳು. ಆ ಮೇಡಮ್ಮೇ ಢಾಬಾದಲ್ಲಿ ಒಳ್ಳೆ ಊಟ ಕೊಡಿಸಿದ್ರು. ಬರ್ತ್ಡೇಗೆ ಇಷ್ಟ ಆಗಿರೋ ಸ್ವೀಟ್ ತಿಂದಿರೋರನ್ನ ನೋಡಿದ್ದೀನಿ, ಆದರೆ ಡೆತ್ ಡೇನ ಸ್ವೀಟ್ ತಿಂದು ಸೆಲೆಬ್ರೇಟ್ ಮಾಡೋರನ್ನ ಇದೇ ಫಸ್ಟ್ ನೋಡಿದ್ದು. ಢಾಬಾದಲ್ಲಿ ಎಷ್ಟೊಂದು ವೆರೈಟಿ ತಿಂದರು ಗೊತ್ತಾ ಸಿಸ್ಟರ್? ನಾನು ಪಾಪ ಈ ಮೇಡಮ್ ಬೆಳಗಿಂದ ಉಪವಾಸ ಇದ್ರೇನೋ ಅದಕ್ಕೆ ತಿಂತಿದ್ದಾರೆ ಅಂದ್ಕೊಂಡೆ. ಆದರೆ ಈವಮ್ಮ ನೋಡಿದ್ರೆ ಇನ್ಯಾವತ್ತೂ ತಿನ್ನೋಕ್ಕಾಗಲ್ಲ ಅಂತ ತಿಂದಿದ್ದು ಅಂತ ಸಾಯಬೇಕು ಅಂತ ಹೇಳಿದಾಗಲೇ ಅರ್ಥ ಆಗಿದ್ದು ನೋಡಿ. ಅಲ್ಲ, ಸಾಯೋಕೆ ನನ್ನ ಕಾರೇ ಬೇಕಿತ್ತ ಇವರಿಗೆ ಎಂದ ದೈವಿಕ್. ಪಾಪ ಅವರ ಕಷ್ಟ ಏನೋ ಎಂತೋ ಎಂದು ಪ್ರಜ್ಞೆ ಇಲ್ಲದೆ ಮಲಗಿದ್ದ ಸಿಂಚನಾಳ ಬಗ್ಗೆ ಅನುಕಂಪ ವ್ಯಕ್ತಪಡಿಸುತ್ತಾ ಹೋದಳು ನರ್ಸ್. ದೈವಿಕ್ ವಿನಂತಿ ಮಾಡಿಕೊಂಡಂತೆ ಮೊದಲು ಒಂದು ಬಾಟಲ್ ಬ್ಲಡ್ ತೆಗೆದುಕೊಂಡು ಸಿಂಚನಾಳಿಗೆ ಕನೆಕ್ಟ್ ಮಾಡಿ ಮತ್ತೊಂದು ಬಾಟಲ್ ಡ್ರಾ ಮಾಡಿಕೊಳ್ಳಲು ದೈವಿಕ್ಗೆ ಕನೆಕ್ಟ್ ಮಾಡಿದ್ದರು. ಸಿಸ್ಟರ್, ಈಗ ಆ ಮೇಡಮ್ ಹೇಗಿದ್ದಾರೆ? ಕಕ್ಕುಲಾತಿಯಿಂದ ಕೇಳಿದ ದೈವಿಕ್. ಈಗ ತಾನೇ ಬ್ಲಡ್ ಕನೆಕ್ಟ್ ಮಾಡಿದ್ದೀವಿ, ಬಿ ಪಿ ಪರವಾಗಿಲ್ಲ, ಬಟ್ ಇನ್ನೂ ಲೋನೇ ಇದೆ, ಈಗಲೇ ಏನೂ ಹೇಳೋಕ್ಕಾಗಲ್ಲ ಸರ್ ಎಂದಳು ನರ್ಸ್ ಅಲ್ಲಿಯೇ ಕೂರುತ್ತಾ. ಸಿಸ್ಟರ್, ನೀವೇ ನಿಲ್ ಕೂತ್ಕೊಳ್ಳೋದು ಬೇಡ, ಅವ್ರ ಹತ್ರನೇ ಇರಿ. ಅವ್ರಿಗೆ ಪ್ರಜ್ಞೆ ಬಂತು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳಿಬಿಟ್ರೆ ಸಾಕು. ಮಾಲೆ ಮಾದೇಶ್ವರ, ನಿಂಗೆ ನೂರೊಂದು ತೆಂಗಿನಕಾಯಿ ಒಡಿಸ್ತೀನಿ ಎಂದ ದೈವಿಕ್. ಪ್ಯಾಸೆಂಜರ್ನೇ ಇಷ್ಟು ಕಾಳಜಿ ಮಾಡೋರು ಇನ್ನು ನಿಮ್ಮವ್ರನ್ನ ಹೇಗೆ ಕಾಳಜಿ ಮಾಡಬೇಡ. ರಿಯಾಲಿ ನಿಮ್ಮ ಸುತ್ತಮುತ್ತ ಇರೋರು ತುಂಬ ಅದೃಷ್ಟ ಮಾಡಿದ್ದಾರೆ. ಅವ್ರ ಹತ್ರ ಹೆಡ್ ನರ್ಸ್ ಇದ್ದಾರೆ ನೋಡ್ಕೊಳ್ಳೋಕ್ಕೆ, ನೀವೇನು ಚಿಂತೆ ಮಾಡಬೇಡಿ ಎಂದಳು ನರ್ಸ್. ಅವರ ಮಾತಿಗೆ ಉತ್ತರಿಸುವ ಗೋಜಿಗೆ ಹೋಗದೆ ವಿಷಾದದ ನಗುನಕ್ಕು ಸುಮ್ಮನಾದ ದೈವಿಕ್. ನರ್ಸ್ ಕೂಡ ಮೊಬೈಲ್ ನೋಡುತ್ತಾ ಕುಳಿತಳು. ಹತೋಟಿಗೆ ಸಿಗದೆ ಏರಿಳಿಯುತ್ತಿದ್ದ ರಕ್ತದೊತ್ತಡ ಈಗ ಒಂದು ಸ್ಥಿರತೆಗೆ ಬಂದಂತೆ ತೋರುತ್ತಿತ್ತು. ಹುಬ್ಬು ಸಂಕುಚಿಸಿದಾಗ ನೋಡಿಕೊಳ್ಳುತ್ತಿದ್ದ ನರ್ಸ್ ಓಡಿ ಹೋಗಿ ಡ್ಯೂಟಿ ಡಾಕ್ಟರನ್ನು ಕರೆತಂದರು. ಮತ್ತೊಮ್ಮೆ ಹಾರ್ಟ್ ಬೀಟ್ ಚೆಕ್ ಮಾಡಿದ ಡಾಕ್ಟರ್, ಕಾನ್ಷಿಯಸ್ ಬರುತ್ತೆ, she is out of danger, B P hundred by seventy ಇದೆ, ಸೊ ನೋ ಪ್ರಾಬ್ಲಮ್ ಎನ್ನುತ್ತಾ ಕಣ್ಣು ಪರೀಕ್ಷಿಸಿ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದರು. ಸಿಂಚನ ಹುಬ್ಬುಗಳನ್ನು ಸಂಕುಚಿಸುತ್ತಾ ಕೈ ಬೆರಳುಗಳಲ್ಲಿ ಸ್ವಲ್ಪ ಚಲನೆ ಮಾಡಿ ಮತ್ತೆ ಕಣ್ಮುಚ್ಚಿದಳು. ಡಾಕ್ಟರ್ ಅವಳಿಗೆ ಕೊಡಬೇಕಾದ ಇಂಜೆಕ್ಷನ್ ಬರೆದುಕೊಟ್ಟು ಸಿಸ್ಟರ್ಗೆ ತರಲು ಕಳಿಸಿದರು. ದೈವಿಕ್ನಿಂದ ಮತ್ತೊಂದು ಬಾಟಲ್ ಬ್ಲಡ್ ಕೂಡ ಡ್ರಾ ಮಾಡಿದುಕೊಂಡು ಆಗಿತ್ತು. ಸಿಸ್ಟರ್, ಈಗ ನೋಡ್ಬೋದಾ ಅವರನ್ನು ಕೇಳಿದ ದೈವಿಕ್. ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಸಿಸ್ಟರ್ ಕೈ ಹಿಡಿದು ಕರೆದುಕೊಂಡು ಬಂದಳು. ಈಗ ತಾನೇ ಬ್ಲಡ್ ಡ್ರಾ ಆಗಿದೆ, ಆಗಲೇ ಯಾಕ್ರಿ ಎದ್ದು ಬರೋಕ್ಕೆ ಹೋದ್ರಿ? ಹ್ಞೂ, ಇನ್ನು ಇವರಿಗೆ ಬಿ ಪಿ ಸ್ವಲ್ಪ ನಾರ್ಮಲಿಗೆ ಬಂದಿದೆ.
ಕೈ ಕಾಲು ಬೆರಳನ್ನೆಲ್ಲ ಸ್ವಲ್ಪ ಮೂವ್ ಮಾಡಿದ್ರು. Now she is out of danger. ಒಂದು ಇಂಜೆಕ್ಷನ್ ಕೊಡ್ತೀನಿ, ಕಾನ್ಷಿಯಸ್ನೆಸ್ ಬರುತ್ತೆ ಎಂದು ವಿವರಿಸಿದರು ಡಾಕ್ಟರ್. ಮಾದೇಶ್ವರ ಎಂದು ನಿಟ್ಟುಸಿರು ಬಿಟ್ಟು ಬೆಡ್ ಪಕ್ಕ ಅಟೆಂಡೆಂಟ್ಗೆಂದು ಇದ್ದ ಮತ್ತೊಂದು ಬೆಡ್ ಮೇಲೆ ಕುಳಿತ ದೈವಿಕ್. ನರ್ಸ್ ತಂದುಕೊಟ್ಟ ಇಂಜೆಕ್ಷನ್ ಕೊಟ್ಟು, ಮಿಸ್ಟರ್, ಅವರಿಗೆ ಫುಲ್ ಕಾನ್ಷಿಯಸ್ ಬರಲಿ, ಮತ್ತು ಅವರಿಗೆ ಕಾನ್ಷಿಯಸ್ನೆಸ್ ಬಂದ ತಕ್ಷಣ ಪ್ರಶ್ನೆಗಳನ್ನು ಕೇಳಿ ಅವರನ್ನು ಎಮೋಷ್ನಲ್ ಮಾಡಬೇಡಿ. ಬಿ ಪಿ ಇನ್ನೂ ಸ್ಟೇಬಲ್ ಆಗಿಲ್ಲ, ಮತ್ತೆ ವೇರಿ ಆಗೋ ಚಾನ್ಸಸ್ ಇರುತ್ತೆ ಎಂದರು ಡಾಕ್ಟರ್. ಇಲ್ಲ ಸರ್, ಮೇಡಮಿಗೆ ಪ್ರಜ್ಞೆ ಬಂದ ತಕ್ಷಣ ಅವ್ರ ಕಡೆಯವ್ರಿಗೆ ಯಾರಿಗಾದರೂ ವಿಷಯ ತಿಳಿಸಿ ನಾನು ಹೊರಟು ಹೋಗ್ತೀನಿ ಎಂದ Daivik. Okay, your wish. Actually ಈ ಥರ ಸೂಸೈಡ್ ಕೇಸ್ಗಳನ್ನೆಲ್ಲ ಎಮ್ ಎಲ್ ಸಿ ಮಾಡದೇ ಇರಲ್ಲ, ಬಟ್ ನೈಟ್ ಟೈಮು, ಅದರಲ್ಲೂ ನೀವು ಅವ್ರಿಗೆ ಏನೂ ಸಂಬಂಧನೇ ಇಲ್ಲದೆ ಇರೋ ಕ್ಯಾಬ್ ಡ್ರೈವರ್ ಅಂತ ಹೇಳಿದ್ರಲ್ಲ, ಹಾಗಾಗಿ ಏನೂ ಕೇಸ್ ಮಾಡಿಲ್ಲ. ಬಟ್ ಅವ್ರಿಗೆ ನಾರ್ಮಲ್ ಆದಮೇಲೆ ಅವ್ರ ಹತ್ರ ಒಂದು ಸರಿ ಮಾತಾಡಿ ಯಾರ ಮೇಲಾದರೂ ಕೇಸ್ ಹಾಕೋದಿದ್ರೆ ಹಾಕೋಣ, ಆವಾಗ ನೀವು ಸ್ಟೇಷನಿಗೆ ಬರಬೇಕಾಗತ್ತೆ ಸ್ಟೇಟ್ಮೆಂಟ್ ಕೊಡೋಕ್ಕೆ ಎಂದು ಡಾಕ್ಟರ್ ದೈವಿಕ್ನ ಎಚ್ಚರಿಸಿದರು. ಖಂಡಿತ ಸರ್, ಇವರು ಈ ಥರ ಮಾಡ್ಕೊಳ್ಳೋದಕ್ಕೆ ಬೇರೆ ಯಾರಾದರೂ ಕಾರಣ ಆಗಿದ್ದರೆ ಕಂಪ್ಲೇಂಟ್ ಕೊಡೋಣ. ಅವ್ರು ಕಂ ಸ್ಟೇಟ್ಮೆಂಟ್ ಕೊಡೋಕ್ಕೆ ಮುಂಚೆ ಮಾತ್ರ ಕಂಪ್ಲೇಂಟ್ ಕೊಡಬೇಡಿ ಪ್ಲೀಸ್, ಇದು ಒಂದು ಹೆಣ್ಣಿನ ಜೀವನದ ಪ್ರಶ್ನೆ ಎಂದ ದೈವಿಕ್ ಬೇಡಿಕೊಳ್ಳುವ ಸ್ವರದಲ್ಲಿ. ತಾವೇ ಆಕ್ಸಿಡೆಂಟ್ ಮಾಡಿ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡಿ ಹೋಗೋ ಜನಗಳ ಮಧ್ಯೆ you are special person mister. ನಾನು ನನ್ನ ಸರ್ವೀಸಲ್ಲಿ ಎಂತೆಂಥ ಕೇಸ್ಗಳನ್ನು ನೋಡಿದ್ದೀನಿ, ಬಟ್ ನಿಮ್ಮಂಥ ವ್ಯಕ್ತಿನ ಇದೇ ಮೊದಲು ನೋಡ್ತಾ ಇರೋದು ಎಂದ ಡಾಕ್ಟರ್ ಮತ್ತೊಂದು ಎಮರ್ಜೆನ್ಸಿ ಕೇಸ್ ಬಂದಿದ್ದರಿಂದ ಅಲ್ಲಿಂದ ಹೊರಟರು. ಸರ್, ನೀವು ಇಲ್ಲೇ ಕೂತಿರ್ತೀರಾ ಅಲ್ವಾ? ಅವರಿಗೆ ಪ್ರಜ್ಞೆ ಬಂದರೆ ಆ ಕಡೆ ಆಪೋಸಿಟ್ ರೂಮ್ನಲ್ಲಿ ಇರ್ತೀನಿ, ಕರೀರಿ. ಯಾವುದೋ ಅರ್ಜೆಂಟ್ ಕೇಸ್ ಬಂದಿದೆ, ಸ್ಟಾಫ್ ಬೇರೆ ಕಡಿಮೆ ಇದ್ದಾರೆ ಎಂದು ಹೇಳಿ ಹೊರಟಳು ನರ್ಸ್. ದೈವಿಕ್ ತಲೆಯಾಡಿಸಿದ. ದೈವಿಕ್ ಈಗ ಸಿಂಚನಾಳನ್ನೇ ಸೂಕ್ಷ್ಮವಾಗಿ ಗಮನಿಸಿದ. ಸಾಯೋಂಥದ್ದೇನಾಗಿದೆ ಮೇಡಮ್, ನೋಡೋಕೆ ಇಷ್ಟು ಚೆನ್ನಾಗಿದ್ದೀರಾ, ಮುಖ ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆ ಮನಸ್ಸಿದೆ ಅಂತ. ಜೀವ ಅನ್ನೋದು ಇಷ್ಟು ದುಬಾರಿ, ಎಷ್ಟು ಕೋಟಿ ಕೊಟ್ಟರೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋ ಹಾಗೆ ಸಮಸ್ಯೆ ಏನೇ ಇರಲಿ ಇದ್ದು ಜಯಿಸಬೇಕು, ಸತ್ ಸಾಧಿಸೋದು ಏನೂ ಇಲ್ಲ ಎಂದು ಹೇಳಿಕೊಂಡು ಅವಳಿಗೆ ಪ್ರಜ್ಞೆ ಬರುವುದನ್ನೇ ಕಾದು ಕುಳಿತ ದೈವಿಕ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.